ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Partha Gowda tourist. ಸ್ನೇಹಿತರೆ, ಈಗ ನಾನು ಲಾಸ್ಟ್ ಟೈಮು ಇದು ಯಾವುದೋ ಶಬರಿಮಲೆ ಟ್ರಿಪ್ ಮುಗಿಸ್ಕೊಂಡ್ಮೇಲೆ ಇದೇ ಫಸ್ಟ್ ಲಾಗ್ ಮಾಡ್ತಾ ಇರೋದು ತುಂಬ ದಿನ ಆದಮೇಲೆ. ಸೊ ಇವತ್ತು ಬಂದ್ಬಿಟ್ಟು ಡೇಟ್ ಎಷ್ಟಪ್ಪ ಅಂದರೆ ಫೆಬ್ರವರಿ 7ನೇ ತಾರೀಕು. ಇವತ್ತು ಎಲ್ಲಿಗೆ ಅಂದರೆ ಆಲ್ರೆಡಿ ನಿಮಗೆ ಟೈಟಲ್ ತಂಬ್ಲೆ ನೋಡಿ ಅರ್ಥ ಆಗಿದೆ ಅನ್ಕೋತೀನಿ. ಇವತ್ತು ಮಹಾಕುಂಭಮೇಳ ಪ್ರಯಾಗ್ರಾಜ್ಗೆ ಹೋಗ್ತಾ ಇದ್ದೀನಿ. ಪ್ರಯಾಗ್ರಾಜ್ ಆದಮೇಲೆ ನೆಕ್ಸ್ಟ್ ಎರಡು ಪ್ಲೇಸು ಅಂದರೆ ಕಾಶಿ ಮತ್ತು ಅಯೋಧ್ಯೆಗೆ ಹೋಗ್ತಾ ಇರೋದು. ನಂದು ಒಂದೇ ಗಾಡಿ ಅಲ್ಲ ಇದು. ಈ ಟ್ರಿಪ್ ಇರೋ ಕಾರಣಕ್ಕೆ ನಾನು ಯಾವ ಲಾಗು ಮಾಡಿರಲಿಲ್ಲ. ಆಮೇಲೆ ನಿಮಗೆ ಮುಂದೆ ಹೇಳ್ತೀನಿ ಏನಕ್ಕೆ ಲಾಗ್ ಮಾಡಿಲ್ಲ ಅಂತೇಳಿ. ಸೊ ಇವಾಗ ಇವತ್ತು ಅದೇ ಹೇಳಿದ್ನಲ್ಲ, ಬೆಳಿಗ್ಗೆಲ್ಲ ಗಾಡಿ ಎಲ್ಲ ಒಂದು ಸ್ವಲ್ಪ ವಾಶ್ ಮಾಡಿಸ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಟೈಮ್ ಬಂದ್ಬಿಟ್ಟು ಈಗ ಇನ್ನೇನು 4 ಗಂಟೆ ಆಗ್ತಾ ಬಂತು. ಕಸ್ಟಮರ್ ಆಲ್ರೆಡಿ ಫೋನ್ ಮಾಡಿದ್ರು, ಇಲ್ಲೇ ಚಳ್ಳಕೆರೆಯಿಂದನೇ ಎಲ್ಲ ಇಂಡಿವಿಜುವಲ್ ಹೋಗ್ತಾ ಇರೋದು. ಸೊ ಯಾವುದ್ಯಾವುದು ಎಷ್ಟೆಷ್ಟು ಖರ್ಚು ಎಲ್ಲ ಪ್ರತಿಯೊಂದು ಈ ಟ್ರಿಪ್ಪಲ್ಲಿ ನಿಮಗೆ ತಿಳಿಸ್ತೀನಿ, ಅಯೋಧ್ಯೆಗೆ ಹೋಗ್ಬೇಕನ್ನೋರು. ಸೊ ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ಜೊತೆಗೆ ಗಾಡಿಗಳು 3 TT ಬರ್ತಾ ಇದ್ದಾವೆ, 3 4 TT ಬರ್ತಾ ಇದ್ದಾವೆ. ಅವು ಎಲ್ಲಿಂದ ಬರ್ತವೆ ಏನೆಲ್ಲ ಪ್ರತಿಯೊಂದು ನಿಮಗೆ ಮುಂದೆ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ನಾವು ಹೋಗೋದು ಯಾವ ರೂಟಲ್ಲಿ ಮತ್ತು ಎಷ್ಟು ಸ್ಟೇಟ್ ಬೀಳ್ತವೆ, ಎಷ್ಟು ಸ್ಟೇಟಿನ ಟ್ಯಾಕ್ಸ್ ತೆಗಿಸ್ಬೇಕು, ಪ್ರತಿಯೊಂದು ನಿಮಗೆ ಮಾಹಿತಿ ಕೊಡ್ತೀನಿ. ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಈಗ ಪಾರ್ಟಿ ಮನೆ ಹತ್ರ ಹೋಗ್ಬಿಟ್ಟು ಗಾಡಿ ನಿಲ್ಲಿಸ್ಬಿಟ್ಟು ಲಗೇಜ್ ಹಾಕೋಣ ಫಸ್ಟು. ಈಗ ತಾಡ್ಪಾಲ್ ಅಯ್ಯಪ್ಪ ಸ್ವಾಮಿ ಸೀಸನಿಗೆ ಶಬರಿಮಲೆ ಟ್ರಿಪ್ ಹೋದ ತಾಂಡಿದ್ದು, ಸೊ ಅಲ್ಲೇ ಬಿಟ್ಟು ಬಂದಿದ್ದು. ಈಗ ಅಲ್ಲೋಗಿ ಇಸ್ಕೊಂಬರ್ಬೇಕು. ಫೇಸ್ ಅಂತೂ ಫುಲ್ ಟ್ಯಾನ್ ಆಗ್ಬಿಟ್ಟೈತೆ. ನೈಟ್ ಡೇ ಎಲ್ಲ ಗಾಡಿ ಓಡಿಸಿ, ಸೊ ರೆಸ್ಟ್ ಇಲ್ಲ ಹಂಗಾಗಿ. ಸೊ ಇವತ್ತೇ ಎಲ್ಲ ಶೇವಿಂಗ್ ಎಲ್ಲ ಮಾಡ್ಸ್ಕೊಂಬಂದ್ಬಿಟ್ಟೆ. ಸೊ ಹಂಗಾಗಿ ಫೇಸ್ ಒಂಥರ ಡಲ್ಲಾಗಿ ಕಾಣುತ್ತೆ. ಸೊ ಇರಲಿ ಅದೆಲ್ಲ ಸ್ನೇಹಿತರೆ, ಬನ್ನಿ ಈಗ ಅಲ್ಲಿಗೆ ಹೋಗ್ಬಿಟ್ಟು ಪಾರ್ಟಿ ಮನೆ ಹತ್ರ ಹೋಗ್ಬಿಟ್ಟು ಸಿಗೋಣ. ನೋಡಿ ಇಲ್ಲಿ ಪಾರ್ಟಿ ಮನೆ ಹತ್ರ ಬಂದ್ವಿ. ಇದು ನಮ್ಮ ತಿಪ್ಪಣ್ಣವ್ರ ಮನೆ ಅಂತೇಳಿ, PT ಅಣ್ಣ ಅಂತಾರೆ, ಅವ್ರ ಮನೆ ಹತ್ರನೇ ಪಿಕಪ್ ಇರೋದು. ಸೊ ಫೈನಲಿ ನೋಡಿ ಅವ್ರ ಮನೆ ಹತ್ರ ಬಂದು ನಿಲ್ಸ್ಕೊಂಡಿದ್ವಿ. ಈಗ ಸದ್ಯಕ್ಕೆ ನಮ್ಮ ತಿಪ್ಪಣ್ಣವ್ರದ್ದು ಇನೋವಾ ಮತ್ತು ನಂದು ಗಾಡಿ ಇದೆ. ಇನ್ನೂ ಎರಡು ಬರ್ಬೇಕು ಗಾಡಿಗಳು ವೆಯ್ಟಿಂಗು. ನೋಡಿ ಇದು ಬಂದ್ಬಿಟ್ಟು ವಿಠಲ್ ನಗರದಾಗ ಇರೋದು ನಮ್ಮ ಇವ್ರದ್ದು ಅಣ್ಣವ್ರ ಮನೆ. ಇಲ್ಲೇ ಗಾಡಿ ಎಲ್ಲ 3 ಗಾಡಿನೂ ಪಿಕಪ್ ಮಾಡ್ಕೊಂಡು ಹೋಗೋದು. ಎಲ್ಲ ಇಲ್ಲಿಗೆ ಬರ್ತಾರೆ. ಲಗೇಜ್ ಎಲ್ಲ ಕಟ್ಬಿಟ್ಟು ಈಗ ರೆಡಿ ಆಗ್ಬೇಕು. ಈಗ ಅವ್ರ ಗಾಡಿ ಬರೋವರೆಗೂ ಸುಮ್ಮನೆ ಹಿಂಗೆ ನಿಲ್ಸ್ಕೊಂಡಿದ್ದೀನಿ. ಬನ್ನಿ, ಬಂದಮೇಲೆಲ್ಲ ಸಿಗೋಣ. ಫೈನಲಿ ಸೀನನ್ನು ಬಂದ ಇನ್ನೇನು ಎಲ್ಲ ಫ್ಲಕ್ಸ್ ಕಟ್ಕೊಂತ ಇದೀವಿ ನೋಡಿ. ಸೈಡಿಗೆ ಬ್ಯಾನರ್ ಮಾಡಿಸಿದ್ವಿ ನಮ್ಮದೇ ಟೂರಿಸ್ಟ್ ಚಾನಲಿಂದ, Partha Gowda tourist Challakere ಅಂತೇಳಿ.
ಖರ್ಚವರು ಪಾರ್ಥವ್ರದ್ದು ಖರ್ಚು ಕೊಡಂಗಿಲ್ಲ, ನಮಗೆ ಕಟ್ಟಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ. ಬಂದಿದ್ವಲ್ಲ ಮಾಡ್ಕೊಂಡು ಹೋಗ್ಬೇಕು.
ನೋಡ್ರಿ ನಮ್ಮೆಲ್ಲ ಗಾಡಿಗೂ ಇದೇ ಥರನೇ ಮಾಡಿಸಿರೋದು, 3 ಗಾಡಿಗೂ.
ಮಂಜಪ್ಪನ ಗಾಡಿನೂ ಜಾಯ್ನ್ ಆಗಿದೆ. ಮಂಜಪ್ಪ ಆಲ್ರೆಡಿ ಕಸ್ಟಮರ್ ಪಿಕಪ್ ಮಾಡ್ಕೊಂಡ್ ಬಂದಿದ್ದಾನೆ. ಸೊ ಇಲ್ಲೇ ಅವ್ರದ್ದು ಲಗೇಜ್ ಎಲ್ಲ ಕಟ್ತದ ನೋಡಿ. ಸೀನ ಗಾಡಿನೂ ರೆಡಿ ಆಗಿದೆ. ಬಟ್ ನಮ್ಮ ಗಾಡಿಗೆ ಈಗ ನಮ್ಮ ಆದಿ ಎಲ್ಲ ಲಗೇಜ್ ಎಲ್ಲ ಹಾಕಿ ಕಟ್ತಾ ಇದ್ದಾನೆ. ಸಿಕ್ಕಾಪಟ್ಟೆ ರೇಷನ್ಸ್ ಎಲ್ಲ ಇದೆ. ಸೊ ಎಲ್ಲ ಒಂದು 60 ಜನ ಇರೋದು ನಮ್ಮ ಕಸ್ಟಮರು. ಎಲ್ಲ ಇನೋವಾ ಕ್ರಿಸ್ಟ ಮತ್ತು ಟಿಟಿಗಳಿಗೆಲ್ಲ ಹೋಗ್ತಾ ಇರೋದು ನೋಡಿ. ನಾನು ಮಂಜಪ್ಪಂದೆಲ್ಲ ರೆಡಿ ಮಾಡ್ಕೊಂತ ಈ ಗಾಡಿ ಬಂದ್ಬಿಟ್ಟು ಇಲ್ಲಿ ಅನಿಲ್ ಬ್ರದರ್ ಅಂತ ಹೇಳಿ ನಮ್ಮ ಫ್ರೆಂಡ್ ಗಾಡಿ. ಈಗ ಇಲ್ಲಿ ಯಾರು ರಾಯಚೂರಿಂದ ಕರ್ಕೊಂಬಂದ ಎಕ್ಸ್ಟ್ರಾ ಡ್ರೈವರ್ನ. ಈಗ ಎಲ್ಲ ಇದ್ದಾರೆ ತಡ್ರಿ ತೋರಿಸ್ ನೋಡ್ರಿ. ರಾಯಚೂರದಿಂದ ಬಂದವ್ರೆ driver, spare driver. Spare driver luggage ಕಟ್ತಾ ಇದ್ದಾರೆ ನೋಡ್ರಿ. ಹಾಂ, ಇದಕ್ಕೂ ನಮ್ಮದೇ Partha Gowda tourist ಅಂತಿರೋದು. ಹಾಂ, ಮಂಜಪ್ಪಂದೇ ಇದು ಗಾಡಿನೇ ನೋಡ್ರಿ. ಮಂಜಪ್ಪ ಕಷ್ಟ ಬಿದ್ದು ಲಗೇಜ್ ಕಟ್ತದಾನ ಪಾಪ. ಅಯ್ಯೋ ಮುಳ್ಳು. ಆ ಮೂರು ಗಾಡಿಗೂ ಒಂದೇ ಬ್ಯಾನರ್ ಮಾಡಿಸಿದ್ದೀವಿ, Partha Gowda tourist. ಇದೆಲ್ಲ ಪ್ಯಾಕೇಜ್ ಎಷ್ಟಾಗುತ್ತೆ ಏನು ಎಲ್ಲ ಲಾಸ್ಟಿಗೆ ಹೇಳ್ತೀನಿ ನಿಮಗೆ. ಫೈನಲಿ ಇನ್ನೇನೋ ಲಗೇಜ್ ಕಟ್ಟೋದೆಲ್ಲ ಆಗ್ತಾ ಬಂತು. ಸೊ ಎಲ್ಲ ಗಾಡಿಗಳು ನೋಡಿ ಲಗೇಜ್ ಇನ್ನೇನು ಕಟ್ಟೋದು ಆಯ್ತು. ಈಗ ಮಂಜಪ್ಪನ ರೆಡಿ ಮಾಡ್ಕೊಂಡು ಆಲ್ರೆಡಿ ನಿಲ್ಸ್ಕೊಂಡಿದ್ದಾನೆ. ಈಗ ಅವ್ರ ಕಸ್ಟಮರ್ಸ್ ಎಲ್ಲ ಹೊರಗೆ ನಿಂತಿದ್ದಾರೆ. ಈಗ ನಮ್ಮ ಸೀನೊಂದೊಂದು ಐತೆ, ಸೀನ ಕಟ್ಕೊಂತಿದ್ದಾನೆ. ಸೊ ನಮ್ಮ ಗಾಡಿದು ಆಲ್ರೆಡಿ ಫುಲ್ ಆಯಿತು ನೋಡಿ. ಎಲ್ಲ ಗಾಡಿಗಳಿಗೂ ಹೂನಾರೆಲ್ಲ ಹಾಕಿ ಪೂಜೆ ಮಾಡಿ ಫೈನಲಿ ಈಗ ಲಗೇಜ್ ಎಲ್ಲ ಹಾಕೊಂಡು ಈಗ ಬಿಡ್ತಾ ಇದ್ವಿ. ಈಗ ಟೈಮ್ ಎಷ್ಟಪ್ಪ ಅಂದ್ರೆ 9:45 ಆಯಿತು. ಸೀದಾ ಈಗ ಬಿಡೋದಕ್ಕೆ 10 ಗಂಟೆ ಹತ್ತತ್ರ ಆಯ್ತಲ್ಲ, 9:50 ಆಗಿದೆ. ಬನ್ನಿ ಈಗ ಸೀದಾ ಇಲ್ಲಿದ್ದ ಹೊರಡೋಣ. ಫೈನಲಿ ಹೇಳಿದ್ನಲ್ಲ 9:50 ಆಯ್ತು ಈಗ ಬಿಡೋಕ್ಕೆ. ಸೊ ಬನ್ನಿ ಈಗ ಇಲ್ಲಿದ್ದ ಡೀಸೆಲ್ ಹಾಕ್ಸ್ಕೊಂಬಿಟ್ಟು ಈಗ ಹೊರಡೋದಾನೆ. ತುಂಬ ಜನ ಕೇಳ್ತಾ ಇದ್ರಿ, ಬ್ರೋ ಸ್ವಲ್ಪ ಕ್ಲಿಯರಿಟಿ ಕೊಡ್ರಿ, ಮೊಬೈಲ್ ಚೇಂಜ್ ಮಾಡಿ ಅಂತ. ಸೊ ಚೇಂಜ್ ಮಾಡಿದ್ದೀನಿ. ವೀಡಿಯೋ ಕ್ವಾಲಿಟಿ ಹೇಗಿದೆ ಅಂತ ಒಂದ್ಸರಿ ಹೇಳಿ. ಮಾಮೂಲಿ ಬಳ್ಳ ರೋಡಲ್ಲಿ ಯಾವಾಗಲೂ ಬಂಕಲ್ಲಿ ಹಾಕ್ಸ್ತಿದ್ನಲ್ಲ, ಅದೇ ಬಂಕಲ್ಲೇ ಡೀಸೆಲ್ ಹಾಕ್ಸ್ತಾ ಇದ್ದೀನಿ. ಆಲ್ಮೋಸ್ಟ್ ಇದೆ ಯಾವಾಗಲೂ ಓಪನ್ ಇರೋದು. ಫುಲ್ ಟ್ಯಾಂಕ್ ಮಾಡಿಸ್ತಿದ್ದೀನಿ, ನೋಡೋಣ.
ಫೈನಲಿ ಡೀಸೆಲೆಲ್ಲ ಹಾಕ್ಸ್ಕೊಂಬಿಟ್ಟು ಈಗ ಸೀದಾ ಹೊರಡ್ತಾ ಇದ್ವಿ ನೋಡಿ. ಮಂಜಪ್ಪ ಮುಂದೆ ಹೋಗ್ತಿದ್ದಾನೆ. ಸೊ ನಾವು ಈಗ ಬಿಡ್ತಾ ಇದ್ವಿ ಡೀಸೆಲ್, ಇಬ್ಬರು ಎರಡು ಗಾಡಿ ಡೀಸೆಲ್ ಹಾಕ್ಸ್ಕೊಂಡ್ವಿ. ಸೀನಾ ಹಿಂದೆ ಇದ್ದಾನೆ. ಸೊ ನಾವು ಈಗ ಹೋಗ್ತಾ ಇರೋದು ಬಂದ್ಬಿಟ್ಟು ಸೀದಾ ಬಳ್ಳಾರಿ ಮೇಲೆ. ಬಳ್ಳಾರಿಗೆ ಹೋಗ್ಬಿಟ್ಟು ಬಳ್ಳಾರಿಯಿಂದ ಸೀದಾ ಡೈರೆಕ್ಟ್ ಕರ್ನೂಲ್ಗೆ ಹೋಗುತ್ತಲ್ಲ, ಆ ರೋಡಲ್ಲಿ ಹೋಗ್ತಾ ಇರೋದು. ಹಂಗಾಗಿ ಈಗ ಹಿಂಗೆ ಹೋಗ್ತಾ ಇದೆ ಬಳ್ಳಾರಿ ಮೇಲೆ. ಸೀನಾ ಹಿಂದೆ ಇದ್ದಾನೆ, ಇನ್ನೂ ಅವ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಮುಂದೆ ಎಲ್ಲಾದರೂ ಒಂದು ಟೀ ಬ್ರೇಕ್ ಕೊಡೋಣ ಅಂತೇಳಿ ಮುಂದೆ ಹೋಗ್ತಾ ಇದ್ವಿ. ನೋಡೋಣ, ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋಗೋದೆ. ಅವಸರ ಅರ್ಜೆಂಟ್ ಏನಿಲ್ಲ ಈಗ ಸದ್ಯಕ್ಕೆ. ನೋಡೋಣ, ಬೆಳಕರದ್ರೊಳಗೆ ಒಟ್ಟು ಹೈದ್ರಾಬಾದ್ ರೀಚ್ ಮಾಡಬೇಕು. ಯಾಕಂದರೆ ಅಲ್ಲಿಗೆ ಹೈದ್ರಾಬಾದೇ ನಮ್ಮ ಚಳ್ಳಕೆರೆಯಿಂದ ಒಂದು 500 ಕಿಲೋಮೀಟ್ರ್ ಆಗುತ್ತೆ. ಸೊ ಹಂಗಾಗಿ ಈಗ ನಾನ್ ಸ್ಟಾಪ್ ಡ್ರೈವಿಂಗು. ಈಗ ನಾನು ಸಿಂಗಲ್ ಇರೋದು, ನಮ್ಮ ಮಂಜಪ್ಪನ ಗಾಡ್ಯಾಗ ಇಬ್ಬರು ಡಬಲ್ ಡ್ರೈವರ್ ಇರೋದು. ಸೊ ನಾನು ಸೀನಾ ಹಿಂದೆ ಮುಂದೆ, ಅವ್ರು ನಾವಿಬ್ಬರೇ ಸಿಂಗಲಾಗಿ ಓಡಿಸ್ತಾ ಇರೋದು. ಬನ್ನಿ ಹೋಗೋಣ. ಇದ್ದ ಹಾಗೆ ಬಂದು ನೋಡಿ ಇಲ್ಲಿ ಹಾನಗಲ್ ಹೈವೇ ಹತ್ರ. ಸೊ ಇಲ್ಲಿ ಟೀಗೆ ನಿಲ್ಸಿದ್ವಿ. ಟೀಗೆ ನಿಲ್ಲಿಸ್ತಿರ್ಲಿಲ್ಲ, ಕಾರಣ ಇಷ್ಟೇ, ನಮ್ಮ ಸೀನಾ ಇನ್ನೂ ಹಿಂದೆ ಉಳ್ಕೊಂಡಿದ್ದ. ಸೊ ಹಂಗಾಗಿ ಬರಲಿ ಅಂತೇಳಿ ಇಲ್ಲೇ ವೆಯ್ಟ್ ಮಾಡ್ತಿದ್ವಿ. ಒಂದು ಏನಪ್ಪ ಅಂದ್ರೆ ಬೆಡ್ ಹಾಕೊಂಡ್ ಬರ್ಬೇಕಾಯ್ತು. ಬೆಡ್ ಹಾಕ್ಕೊಂಬರೋಕ್ಕೆ ಲೇಟ್ ಮಾಡ್ದ, ಹಂಗಾಗಿ.
ನಾವು ಯಾವತ್ತು ದುಡ್ಡನಾಗ ಹಿಂಗೆ ಇರ್ತೀವಿ ನಾವು.
ಹೌದಾ?
ಎಲ್ಲ ಸುಳ್ಳು ಮರ ಇಲ್ಲಿ ಆಗ್ಲೇ. ಮಿರಾಜ್ ಸಿಗ್ತಾವ ಮಿರಾಜ್.
A few moments later.
Ballari ಬಿಟ್ಟು ಈಗ ಕರ್ನೂಲ್ ರೋಡಲ್ಲಿ ಹೋಗ್ತಾ ಇದೀವಿ ನೋಡಿ. ಅಲ್ಲಿ ರೈಲ್ವೆ ಗೇಟ್ ಹಾಕಿದ್ರು. ಸೊ ರೈಲ್ ಪಾಸ್ ಆಗ್ತಾ ಇತ್ತು. ಯಾವ ಗಾಡಿಗಳಿಲ್ಲ ಸದ್ಯಕ್ಕೆ, ನಮ್ಮ ಗಾಡಿಗಳು. ಹಂಗಾಗಿ ಈಗ ಟ್ರೈನ್ ಪಾಸ್ ಆಗೋವರೆಗೂ ಇಲ್ಲೇ ನಿಲ್ಸ್ಕೊಂಡಿದ್ದೀವಿ. ನೋಡೋಣ, ಇನ್ನೊಂದು ಕರ್ನೂಲು ರೀಚ್ ಆಗಕ್ಕೆ ಇನ್ನೊಂದು ಬೆಳಕರಿತತೆ. ಹಾ, ಬಟ್ಟೆ ಹರ್ಕೊಂಡು ಹೊಡ್ಕೊಂಬಂದ ಸೀನಣ್ಣ ಪಾಪ 1:30 2 ಗಂಟೆಯಿಂದ. ಏನ್ ಸ್ಮಾರ್ಟಾಗಿ ಕಾಣಿಸ್ತಾ ಸೀನಾ?
ಇಲ್ಲೇ ಬಿಡಪ್ಪ ಕೊಡೋಣ.
ಎಲ್ಲರೂ ಟೀ ಕುಡಿಯಕ್ಕಂತ ನಿಲ್ಸಿದ್ವಿ. ಅಲ್ಲಿಂದ ಟೀ ಕುಡ್ಕೊಂಬಂದ್ಬಿಟ್ಟು ಈಗ ಸೀದಾ ಇಲ್ಲಿ ತೆಲಂಗಾಣ ಚೆಕ್ ಪೋಸ್ಟ್ ಹತ್ರ ಇದೆ, RTO check post ಹತ್ರ ಎಲ್ಲ ಟ್ಯಾಕ್ಸ್ ತಗ್ಸೋಣ ಅಂತೇಳಿ ಗಾಡಿಗಳು ನಿಲ್ಸ್ಕೊಂಡಿದ್ದೀವಿ ಇಲ್ಲೇ. ಈಗ RTO check post TP ತೆಗ್ಸ್ಕೊಂಬಿಟ್ಟು ಸೀದಾ ಈಗ ಇನ್ನೇನು ಹೊರಡೋದೇನೆ, ಹೈದ್ರಾಬಾದಿಗೆ ಎಂಟ್ರಿ. ಈಗ ತೆಲಂಗಾಣ ರೀಚ್ ಆದ್ವಿ.
The next morning.
ನೋಡಿ, ತೆಲಂಗಾಣ ಪಾಸ್ ಮಾಡೋಣ ಅಂತೇಳಿ ತೆಲಂಗಾಣಕ್ಕೆ ಬರೋದ್ರೊಳಗೆ ಫುಲ್ ಟ್ಯಾಂಕ್ ಡೀಸೆಲ್ ಖಾಲಿ ಆಗೈತೆ. ಸೊ ಹಂಗಾಗಿ ಇಲ್ಲೊಂದು 2000 ಡೀಸೆಲ್ ಹಾಕ್ಸ್ತಾ ಇದ್ದೇನೆ. ಕಾರಣ ಇಷ್ಟೇ, ಮುಂದೆ ಎಲ್ಲರೂ ಮಹಾರಾಷ್ಟ್ರದಾಗ ಹಾಕ್ಸ್ಕೊಳ್ಳೋಣ ನೋಡೋಣ ಆಗುತ್ತೆ ನಮ್ಮ ಮಹಾರಾಷ್ಟ್ರ ಬಾರ್ಡ್ರ್ವರೆಗೂ ಅಂತೇಳಿ ಒಂದು 2000 ಹಾಕ್ಸ್ತಾ ಇದ್ದೀನಿ. ಇಲ್ಲಿ ಡೀಸೆಲ್ ರೇಟ್ ಎಷ್ಟು ಗೊತ್ತಾ ನಿಮಗೆ? ಡೀಸೆಲ್ ಹೆವಿ ಕಾಸ್ಟ್ಲಿ ಇಲ್ಲಿ. ತೆಲಂಗಾಣ ಒಂದೇ ನಮಗೆ 97 ರೂಪಾಯಿ ಡೀಸೆಲ್ ರೇಟ್ ಇಲ್ಲಿ. ನೋಡಿ, ತೆಲಂಗಾಣ ಏನೇನೊಂದು 50 ಕಿಲೋಮೀಟ್ರ್ ಐತೆ ಆಲ್ರೆಡಿ. ಇನ್ನೇನು ಎಂಟ್ರಿ ಆದ್ವಿ. ಇಲ್ಲಿಂದ ಹೆಚ್ಚಾಗ ಸ್ವಲ್ಪ ಟ್ರಾಫಿಕ್ ವೆಹಿಕಲ್ ಜಾಸ್ತಿ ಇರ್ತವೆ.
ನೋಡ್ಬೋದು ಮುಂದೆ ಹೋಗ್ತಿರೋದು ತೆಲಂಗಾಣ ಸ್ಟೇಟಿನ ಗಾಡಿ. ನೋಡಿ ಯಾವ ಥರ ಐತೆ, ನಮ್ಮ KSRTC ಹೆಂಗೆ ಹಂಗಿದೆ ತೆಲಂಗಾಣ ಸ್ಟೇಟಿನ ಗಾಡಿ. ಒಂಥರ ಡಿಫ್ರೆಂಟ್ ಆಗೈತೆ ಕಲರ್, ಒಂಥರ ಗ್ರೀನ್ ಕಲರು ಮತ್ತು ವೈಟ್ ಏನೋ ಮಿಕ್ಸ್ ಐತೆ. ಸೊ ಆಲ್ಮೋಸ್ಟ್ ತೆಲಂಗಾಣ ಗಾಡಿಗಳೆಲ್ಲ ಅದೇ ಕಲರೇ. ನಾವು ಇನ್ನೇನು ಆಲ್ರೆಡಿ ಬೆಳಗಾಗ್ತಾ ಬಂತು ಹೈದ್ರಾಬಾದ್ ಪಾಸ್ ಮಾಡೋ ಅಷ್ಟೊತ್ತಿಗೆ. ನೋಡಿ ಇಲ್ಲಿ ಯಾವ್ದೋ ಒಂದು ಮುಂದೆ ಬ್ರಿಡ್ಜು ಏನೋ ಡಿವೈಡರ್ ಏನೋ ಹಾಕಿದ್ದಾರೆ. ಅಲ್ಲಿ ಗಾಡಿ ನಾನು ಹೋಗ್ತೀನಿ ನೀನು ಹೋಗ್ತೀನಿ ಅಂತೇಳಿ ಮುಂದೆ ಹಿಂದೆ ಮುಂದೆ ಒಂದು ಸ್ವಲ್ಪ ಟ್ರಾಫಿಕ್ ಆಗೈತೆ. ಸುಮಾರು ಇಲ್ಲೇ ಒಂದು 10 ನಿಮಿಷ ಕಾಲು ಗಂಟೆ ಆಯ್ತು ಈ ಟ್ರಾಫಿಕ್ನ ಸಿಗಾಕೊಂಡು. ನೋಡಿ ಗಾಡಿ ಯಾವ ಪಾಸ್ ಆಗ್ತಿಲ್ಲ. ಸೊ ಹಂಗೆ ಸ್ಟ್ರಕ್ ಆಗಿದ್ದೀವಿ. ನೋಡೋಣ ಇನ್ನೂ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಮುಂದೆ ಏನೋ ಬ್ರಿಡ್ಜಿಂದ ಏನೋ ಇದು ಮಾಡ್ತಿದ್ರಂತೆ. ಸೊ ಹಂಗಾಗಿ ಸ್ವಲ್ಪ ಟ್ರಾಫಿಕ್ ಆಯಿತು. ಬನ್ನಿ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ನೋಡುವ ಏನಾಗುತ್ತೆ. ನೋಡಿ ಇದೇ ಡಿವೈಡ್ರಲ್ಲೇ ಗಾಡಿಗಳು, ದೊಡ್ಡ ಗಾಡಿ ಮತ್ತು ಚಿಕ್ಕ ಗಾಡಿಗಳು ನಾನು ಹೋಗ್ತೀನಿ ನೀನು ಹೋಗ್ತೀನಿ ಅಂತೇಳಿ ಟ್ರಾಫಿಕ್ ಮಾಡ್ಕೊಂಡಿದ್ದೆ. ಇದು ಒಂದೇ ಗಾಡಿ ಪಾಸ್ ಆಗೋದು. ನೋಡ್ಬೋದು ನೀವು ಆ ಕಡೆ ಈ ಕಡೆ ಮಧ್ಯದಲ್ಲಿ ಡಿವೈಡರ್ ಹಾಕಿ ಇಲ್ಲಿ ಲೆಫ್ಟ್ ಸೈಡ್ ಏನೋ ರೋಡ್ ಕನ್ಸ್ಟ್ರಕ್ಷನ್ ನಡೀತೈತೆ, ಎಲ್ಲ ಒಂದು ಸೈಡೇ ಬಿಟ್ಟಿದ್ದಾನೆ. ಸೊ ಹಂಗಾಗಿ ಸ್ವಲ್ಪ ಟ್ರಾಫಿಕ್ ಇಲ್ಲಿ. ಫೈನಲಿ ಹೈದ್ರಾಬಾದ್ ಟೌನ್ ಎಲ್ಲ ಪಾಸ್ ಮಾಡ್ಕೊಂಡು ನೋಡಿ ಈಗ ಎಲ್ಲಪ್ಪ ಇದೀವಿ ಅಂದರೆ ಔಟರ್ ರಿಂಗ್ ರೋಡಲ್ಲಿದ್ದೀವಿ. ಸೊ ಈಗ ಇಲ್ಲಿ ಲೆಫ್ಟ್ ಎತ್ಕೊಂಡು ಹೋಗ್ಬೇಕು, ವರಂಗಲ್ಲು ಮತ್ತು ಅಲ್ಲಿ ಬೋರ್ಡ್ ಇದೆಯಲ್ಲ ಮುಂಬೈ ಮತ್ತು ನಾಗ್ಪುರ್ ಅಂತೇಳಿ. ಸೊ ಇಲ್ಲಿಂದ ಈಗ ಟೋಲ್ ಪಾಸ್ ಮಾಡ್ಕೊಂಬಿಟ್ಟು ಈಗ ಔಟರ್ ರಿಂಗ್ ರೋಡಲ್ಲಿ ಹೋಗೋದು. ಬನ್ನಿ ತೋರಿಸ್ತೀನಿ ಅದೆಲ್ಲಿ ಹೆಂಗೆ ಹೋಗೋದಂತೇಳಿ. ನೋಡಿ ಈಗ ಟೋಲೆಲ್ಲ ಪಾಸ್ ಮಾಡ್ಕೊಂಬಿಟ್ಟು ಈಗ ಔಟರ್ ರಿಂಗ್ ರೋಡಲ್ಲಿದ್ದೀವಿ. ಔಟರ್ ರಿಂಗ್ ರೋಡು ಇಲ್ಲಿಂದ ಸುಮಾರು ಈ ರೋಡಲ್ಲೇ ಒಂದು 15-20 ಕಿಲೋಮೀಟ್ರ್ ಲೆಕ್ಕಾಚಾರಕ್ಕೆ ಹೋಗ್ಬೇಕು ನಾವು ಎಲ್ಲಿ ನಾಗ್ಪುರ ರೋಡಿಗೆ. ಈ ರೋಡಲ್ಲಿ 110 120 ಹಿಡಿದ್ರು ಗೊತ್ತಾಗಲ್ಲ, ಅಷ್ಟೊಂದು ರೋಡ್ ಸಖತ್ತಾಗೈತೆ. ಈ ನೈಸ್ ರೋಡು ಇಲ್ಲ ಗುರು, ಹಂಗಿದೆ ನಮ್ಮ ಸುಮ್ಮನೆ ನೈಸ್ ರೋಡ್ ಅಂತ ನಮ್ಮ ಬೆಂಗಳೂರಾಗೈತೆ ಹೆಸ್ರಿಗಷ್ಟೇ, ಇದ್ರಷ್ಟಿಲ್ಲ. ಸಖತ್ತಾಯ್ತು ಗಾಡಿ ಹೋಗೋದೇ ಗೊತ್ತಾಗಲ್ಲ. ಸೊ ಇಲ್ಲೇನಂದರೆ ಸೈಡಲ್ಲಿ ಒಂದು ಇದು ನಂಬರ್ಗಳು ಹಾಕಿರ್ತಾರೆ, ಅದು ಕಾಣಿಸ್ತಾ ಇಲ್ಲಿ ಲೆಫ್ಟ್ ಸೈಡಲ್ಲಿ ಗ್ರೀನ್ ಕಲರ್ ಬ್ಲೂ ಕಲರಲ್ಲಿ ಹಾಕಿರ್ತಾರೆ ಎಲ್ಲಿ ಎಕ್ಸಿಟ್ ಆಗೋದಂತೇಳಿ. ಸೊ ನಾವು ಈಗ 50ನೇ ಬೋರ್ಡಲ್ಲಿ ಎಕ್ಸಿಟ್ ಆಗ್ಬೇಕು. ನಮ್ಮ ಆಲ್ರೆಡಿ ಇನೋವಾ ಕ್ರಿಸ್ಟೋಗಳೆಲ್ಲ ಮುಂದೆ ಹೋಗಿ ಹೋಟ್ಲ್ ಹತ್ರ ನಿಲ್ಸಿದಾರಂತೆ. ಸೊ ನಮ್ಮ ದೊಡ್ಡ ಗಾಡಿಗಳು ಹಿಂದೆ ಹೋಗ್ತಾ ಇದ್ವಿ. ನೋಡೋಣ, ಅಲ್ಲೇ ಟಿಫನ್ಗೆ ಹಾಕಿದ್ದಾರೆ, ನೋಡ್ಬೇಕು. ನೋಡಿ ಇಲ್ಲೆಲ್ಲ ಬೋರ್ಡುಗಳು ಕಾಣಿಸ್ತವೆ. ಸೊ ಮುಂದೆ ಹೋಗಿ ನಿಲ್ಲಿಸ್ಬಿಟ್ಟು ಆಮೇಲೆ ಸಿಗೋಣ ಬನ್ನಿ. ಫೈನಲಿ ಎಲ್ಲ ಟಿಫನ್ ಮಾಡಿದ್ವಿ ಎಲ್ಲ ಡ್ರೈವರ್ಗಳು. ನೋಡಿ ಇದೇ ಹೋಟ್ಲಲ್ಲೇ. ಬಟ್ ಅಂತ ನನ್ನ ಮಕ್ಕಳು ಸರ್ವೀಸ್ ಬೇಗ ಕೊಡಲಿಲ್ಲ ಡ್ರೈವರ್ ಅಂತ ಭಾಳ ಲೇಟ್ ಮಾಡಿದ್ರು. ಹಂಗಾಗಿ ನಮ್ಮದೇ ಲಾಸ್ಟ್. ನೋಡಿ ಆಲ್ಮೋಸ್ಟ್ ಎಲ್ಲರೂ ಕುತ್ಕೊಂಡಿದ್ದಾರೆ. ಈಗ ನನ್ನ ಗಾಡಿನ ಈಗ ಮಂಜಪ್ಪ ಓಡಿಸ್ತಾನೆ ಸ್ವಲ್ಪ ಹೊತ್ತು. ಈಗ ನಾವು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋ, ನೈಟೆಲ್ಲ ಓಡಿಸಿದ್ದೀನಿ. ಈಗ ಟೈಮ್ ಬಂದ್ಬಿಟ್ಟು ಆಲ್ರೆಡಿ ಮಧ್ಯಾಹ್ನ ಆಗ್ತಾ ಬಂತು, 12 ಗಂಟೆ. ಬನ್ನಿ ಈಗ ಮಂಜಪ್ಪ ಕೊಟ್ಟು ಸಿಗ್ತೀನಿ ಮತ್ತೆ.
ಮಂಜಪ್ಪನ ಗಾಡಿಯಲ್ಲಿ ಅವಾಗಲೇ ಹೇಳಿದ್ನಲ್ಲ ಡಬಲ್ ಡ್ರೈವರ್ ಇದ್ದರು. ಸೊ ಹಾಗಾಗಿ ಮಂಜಪ್ಪ ರೆಸ್ಟ್ ಮಾಡಿದ್ದ. ಸೊ ಹಂಗಾಗಿ ನಾವು ನೈಟೆಲ್ಲ ಗಾಡಿ ಓಡಿಸಿದ್ವಿ. ಬೆಳಗ್ಗೆ ಈಗ ಆಲ್ರೆಡಿ 11:30 12 ಗಂಟೆ ಆಗ್ತಾ ಬಂತು. ಇಲ್ಲೇವರೆಗೂ ಗಾಡಿ ಓಡಿಸಿದ್ದೀನಿ. ಒಂದು 5-10 ನಿಮಿಷ ರೆಸ್ಟ್ ಮಾಡೋಣ ಅಂತೇಳಿ ಮಂಜಪ್ಪ ಬಾ ಗಾಡಿ ನಾನು ತೆಗಿತೀನಿ ಅಂತ ಹೇಳಿದ್ರು. ಸೊ ಹಂಗಾಗಿ ಮಂಜಪ್ಪಗೆ ಕೊಟ್ಟು ಗಾಡಿ ಹಿಂದೆ ಕುತ್ಕೊಂಡಿದ್ದೀನಿ. ಮಂಜಪ್ಪ ಓಡಿಸ್ತಿದ್ದಾನೆ. ಸೊ ಮುಂದೆ ಅವ್ರ ಡ್ರೈವರ್ ಓಡಿಸ್ತಿದ್ದಾನೆ ಮಂಜಪ್ಪನ ಗಾಡಿನ. ಬನ್ನಿ ಈಗ ಇಲ್ಲಿದ್ದ ಸೀದಾ ನೆಕ್ಸ್ಟ್ ಸ್ಟಾಪ್ ಎಲ್ಲಿ ಏನು ಅಂತೆಲ್ಲ ಹೇಳ್ತೀನಿ. ಮುಂದೆ ಊಟಕ್ಕೆ ಹಾಕ್ಬೇಕಂತ ನೋಡೋಣ ಎಷ್ಟೊತ್ತಾಗುತ್ತೆ.
A few moments later.
Finally Manjappa ಗಾಡಿ ಓಡಿಸಿ ಸೀದಾ ಎಲ್ಲಿ ಹೈದ್ರಾಬಾದ್ ಬಿಟ್ಟು ಒಂದು 150 ಕಿಲೋಮೀಟ್ರ್ ಬಂದು ಇಲ್ಲಿ ಊಟಕ್ಕಂತ ಹಾಕಿ ಸೈಡಿಗೆ ನಿಲ್ಸಿದ್ದಾನೆ ಗಾಡಿ. ನೋಡಿ ಮೂರು ಗಾಡಿನ ಇಲ್ಲೇ ನಿಂತದ ನಮ್ಮವ. ಎಲ್ಲರೂ ನಮ್ಮ ಬಾಯ್ಸ್ಗಳೆಲ್ಲ ಇಲ್ಲೇ ಮಲ್ಕೊಂಡದ.
ನಂದು ಮಾಡ್ದೇನಾ ಅವ್ರಿಗೆ?
ಸೀನಾ, ಮಂಜಪ್ಪ, ಅನಿಲ್ ಬ್ರೋ ಮತ್ತೆ ನೋಡ್ರಿ ನಮ್ಮ ಆದಿ ಪಾಪ ಸುಸ್ತಾಗ್ಬಿಟ್ಟನ್ ರಾತ್ರಿ ಎಲ್ಲ ಗಾಡಿ ಹೊಡೆದು ಆರಾಮ ನೆಮ್ಮದಿ ಮಲ್ಕೊಂಡದಾನೆ. ಇಲ್ಲಿ ನಮ್ಮ ಮಾರ್ತಣ್ಣ ಇನೋವಾ ಕ್ರಿಸ್ಟ ಎಲ್ಲ ಒಂದು ಟೋಟಲ್ ಒಂದು ಮೂರು.
ಮಾತನಲ್ಲ ರೀ, ಸುನೀಲ್ ಡ್ರೈವರ್ ಕುಂತಿದ್ದಾರೆ, ತಂದ್ಬಿಡ್ತೀನಿ.
ಸೊ ಈಗ ಬಂದಿರೋದೆಲ್ಲ ನಮ್ಮ 3 TT ಮತ್ತು 3 ಇನೋವಾ ಕ್ರಿಸ್ಟ.
ಅಲ್ಲ.
ಅಣ್ಣ ಯಾತ ಬೀಡ ತಂದಾನೆಲ್ಲ ಹೊರಗಡೆ ಹೋಗಿ ಈಗ ಅಡುಗೆ ಮಾಡ್ತಿದ್ದಾರೆ. ಹಂಗಾಗಿ ಇಲ್ಲೇ ಮರದ ಕೆಳಗಡೆ
ಟೋಟಲ್ ಇನೋವಾನೇ ನಾಲ್ಕು ಐದು ಬಂದಿರೋದು.
ತಾಡ್ಪಲ್ ಹಾಕಿ ಮಲಗಿರೋದು. ನಿನ್ನೆ ರಾತ್ರಿಯಿಂದ ಸುಮಾರು ಇಲ್ಲಿಗೆ ಈಗ ಟೈಮ್ ಬಂದ್ಬಿಟ್ಟು ಇಲ್ಲಿ ಮಧ್ಯಾಹ್ನ 1 ಗಂಟೆ ಆಗಿತ್ತು ಹೆಚ್ಚು ಕಡಿಮೆ. ಇಲ್ಲಿ ಬಂದು ಗಾಡಿ ನಿಲ್ಲಿಸಿ ಒಂದು 900 ಕಿಲೋಮೀಟ್ರ್ ರೀಚ್ ಆಯ್ತು. ನಿಜಾಮಾಬಾದ್ ಡಿಸ್ಟಿಕ್ ಬಿಟ್ಟು ಮುಂದೆಗಡೆ ಬಂದು ಇಲ್ಲಿ ಹೈವೇಗೆ ಇಲ್ಲೇ ಪಕ್ಕದಲ್ಲಿ ಒಂದು ದೇವಸ್ಥಾನ ಐತೆ, ಅಲ್ಲಿ ನಿಲ್ಸಿದ್ದೀವಿ. ಸೊ ಇಲ್ಲಿಂದ ಈಗ ಊಟ ಗೀಟ ಎಲ್ಲ ಮಾಡ್ಕೊಂಬಿಡ ಸಾಯಂಕಾಲ ಆಗುತ್ತೆ. ಬನ್ನಿ ಈಗ ಅಲ್ಲಿ ಫಸ್ಟ್ ಊಟ ಮಾಡ್ಕೊಂಬಿಟ್ಟು ಆಮೇಲೆ ಸಿಗೋಣ. ನೋಡ್ರಿ ಫೈನಲಿ ಅಡುಗೆ ಆಗಿದೆ, ಮುದ್ದೆ ಬೇಳೆ ಸಾಂಬಾರು. ಇಂಥ ಕ್ಲೈಮೇಟಲ್ಲಿ ಕುತ್ಕೊಂಡು ಊಟ ಮಾಡೋದೇ ಒಂಥರ ಮಜಾ.
ಖಾನ ಅಲ್ಲ.
ನೋಡ್ರಿ ಇದೇ ದೇವಸ್ಥಾನ ಹತ್ರನೇ ಅಡುಗೆ ಮಾಡ್ಕೊಂಡಿದ್ದೆ ಎಲ್ಲರೂ.
ಹೇಳ್ತೀನ. ಮಣ್ಣಿಂದಿರು ಪಾತಣ್ಣಂಗೆ ರವೆ ಉಂಡೆ.
ಒಳ್ಳೆ ಸಖತ್ತಾಗಿದೆ ಸಾಂಬಾರು ಮುದ್ದೆ. ಬನ್ನಿ ಫಸ್ಟ್ ಊಟ ಮಾಡೋಣ. ಫೈನಲಿ ನೋಡ್ಬೋದು ಊಟ ಎಲ್ಲ ಆಯಿತು. ಒಳ್ಳೆ ಈ ಗ್ರೀನರಿ ಪಕ್ಕದಾಗೆ ಒಳ್ಳೆ ಟ್ಯಾಂಕು ಫುಲ್ ನೀರು ಎಲ್ಲ ಸ್ನಾನ ಮಾಡೋಕ್ಕೆ. ನಮ್ಗೆ ಜೆಂಟ್ಸಲ್ಲಿ ಇಲ್ಲೇ ಸ್ನಾನ ಮಾಡಿದ್ರು. ಸೊ ಹೆಣ್ಮಕ್ಳಾಗ ಅಲ್ಲಿ ಹೋಗ್ಬಿಟ್ಟು ಯಾವುದೋ ಒಂದು ಮನೆ ಪಾಪ ಅವ್ರು ಕೊಟ್ಟರು. ಹೊರಗಡೆ ಎಲ್ಲ ಬಾತ್ರೂಮ್ ಎಲ್ಲ ಚೆನ್ನಾಗಿತ್ತು ಸ್ನಾನಕ್ಕೆ. ಪಾಪ ಹೆಣ್ಮಕ್ಳಿಗೆಲ್ಲ ವ್ಯವಸ್ಥೆ ಮಾಡಿಕೊಟ್ರು, ಸ್ನಾನ ಮಾಡ್ಕೊಂಬಂದ್ರು. ನೋಡ್ಬೋದು ನೋಡಿ ಇದು ಇವೆಲ್ಲ ಗಾಡಿ ಜೊತೆಗೆ ಬಂದಿರೋದು ಒಂದೇ. ಇಲ್ಲೇ ಇದೆ ನೋಡ್ರಿ ಮಂಜಪ್ಪಂದು. ಇದು ಆಂಬುಲೆನ್ಸ್ ಬಂದ್ಬಿಟ್ಟು ಇದು ರೋಡಿಂದು. ತುಂಬ ಅಂತ ಫುಲ್ ಹೊರಗಡೆ ಹೋಗ್ತದ ನೀರು, ಸಿಕ್ಕಾಬಟ್ಟೆ ನೀರು.
ಫೈನಲಿ ಊಟ ಎಲ್ಲ ಮುಗಿಸ್ಕೊಂಬಿಟ್ಟು ಈಗ ನಿಜಾಮಾಬಾದ್ ಬಿಟ್ಟಾದ್ಮೇಲೆ ನೆಕ್ಸ್ಟ್ ಬರೋದೇ ಆದಿಲಾಬಾದ್ ಅಂತೇಳಿ. ಆದಿಲಾಬಾದ್ ಹತ್ತತ್ರ ಎಂಟ್ರಿ ಆದ್ವಿ. ಇನ್ನೇನೋ ಇಲ್ಲಿಗೆ ತೆಲಂಗಾಣ ಮುಗೀತತೆ. ಈಗ ನೆಕ್ಸ್ಟ್ ಬರೋದೇ ಮಹಾರಾಷ್ಟ್ರ ಎಂಟ್ರಿ ಆಗ್ತೀವಿ ಆದಿಲಾಬಾದ್ ಬಿಟ್ಟಾದ್ಮೇಲೆ. ನೋಡ್ಬೋದು ಸುತ್ತಮುತ್ತ ಎಲ್ಲ ಗಿಡ ಮರಗಳು ಏನಿಲ್ಲ, ಬರಡು ಭೂಮಿ ಥರ ಇಲ್ಲಿ. ಅಷ್ಟೊಂದು ನಮ್ಮ ಕಡೆ ಇದ್ದಷ್ಟು ಗ್ರೀನಿಶ್ ಏನಿಲ್ಲ ನೋಡಿ. ಇಲ್ಲೊಂದು ಇದು ಡ್ಯಾಮ್ ಇದೆ, ಅಲ್ಲೊಂದು ಸ್ವಲ್ಪ ನೀರೊಂದು ಕಾಣಿಸ್ತು ನೋಡ್ರಿ, ಅಷ್ಟು ಬಿಟ್ಟರೆ ಇದೊಂದು ಚಾನಲ್ ಪಾಸ್ ಆಗುತ್ತೆ. ಸೊ ಇಲ್ಲಿಂದ ಸೀದಾ ಈಗ ನೆಕ್ಸ್ಟ್ ಮಹಾರಾಷ್ಟ್ರ ಎಂಟ್ರಿ ಆಗ್ತೀವಿ. ಇನ್ನೊಂದು 100, 150, 100 ಕಿಲೋಮೀಟ್ರ್, ಹೆಚ್ಚು ಕಡಿಮೆ 100 ಕಿಲೋಮೀಟ್ರ್ ಒಳಗಡೆನೇ ಇರುತ್ತೆ ಮಹಾರಾಷ್ಟ್ರ ಎಂಟ್ರಿ. ಬನ್ನಿ ತೋರಿಸ್ತೀನಿ.
A few moments later.
Adilabad ಎಲ್ಲ ಪಾಸ್ ಮಾಡ್ಕೊಂಬಿಟ್ಟು ಈಗ ಅಲ್ಲೊಂದು ಟೋಲ್ ಬರುತ್ತೆ. ಆದಿಲಾಬಾದ್ ಬಿಟ್ಟು ಒಂದು 10 ಕಿಲೋಮೀಟ್ರ್ ಮುಂದೆ ಬಂದರೆ, ಸೊ ಅಲ್ಲಿ ನಿಲ್ಸಿದ್ದೀನಿ ಟೀಗೆ ಅಂತೇಳಿ. ಸೊ ನಮ್ದು ಇನ್ನೂ ಎರಡು ಗಾಡಿ ಮಂಜಪ್ಪ ಮತ್ತು ಸೀನಾ ಹಿಂದೆ ಇದ್ದಾರೆ, ಒಂದು 30 ಕಿಲೋಮೀಟ್ರ್ ಹಿಂದೆ ಇದ್ದಾರೆ. ಸೊ ಹಂಗಾಗಿ ನಾನು ಇಲ್ಲಿ ನಿಲ್ಸಿದ್ದೀನಿ. ಬೆಳಗ್ಗೆಯಿಂದ ಟೀ ಸಹ ಕುಡ್ದಿಲ್ಲ, ಹಂಗಾಗಿ ಒಂದು ಟೀ ಬ್ರೇಕ್ ತಗೊಳೋಣ ಅಂತೇಳಿ. ಬನ್ನಿ, ಇಲ್ಲೇ ಮುಂದೆ ಹೋಟ್ಲಿದೆ ನೋಡಿ. ಈ ಬಸ್ಸು ಎಲ್ಲ ಪ್ರಯಾಗ್ರಾಜ್ಗೆ ಅನ್ಸುತ್ತೆ, ಇದು ಯಾವುದೋ ಪ್ಯಾಕೇಜಿಂದು ಅಡುಗೆ ಮಾಡಿದ್ದಾರೆ, ಇಲ್ಲೇ ನಿಲ್ಸಿದ್ದಾರೆ, ಊಟ ಮಾಡ್ತಿದ್ದಾರೆ. ಇದೇ ಹೋಟ್ಲಾಗ ಹೋಗಿ ಟೀ ಕುಡಿಯೋಣ ಬನ್ನಿ ಫಸ್ಟ್. ಫೈನಲಿ ಸೀನನ್ ಗಾಡಿನ ಬಂತು, ಈಗ ಮಂಜಪ್ಪಂದು ಒಂದು ಗಾಡಿ ಬರ್ಬೇಕು. ನೋಡಿ ಎಲ್ಲ ಫುಲ್ ಫಾಗ್ ಐತೆ ನೋಡ್ರಿ, ಎಷ್ಟೊಂದು ಫಾಗ್ ಐತೆ ಈಗಲೇ, ಇನ್ನು ಮುಂದೆ ಹೆಂಗ ಗೊತ್ತಿಲ್ಲ. ಈಗ ಮಂಜಪ್ಪಗೋಸ್ಕರ ವೈಟಿಂಗ್ ಇನ್ನು ಟೋಲಲ್ಲಿ. ಮುಂದೆನೋ ಟ್ರಾಫಿಕ್ ಆಗಿದೆ ಅಂತ ನೋಡೋಣ. ಇನ್ನೇನು ಮಂಜಪ್ಪನ ಬಂದ, ಈಗ ಸೀದಾ ಹೋಗೋದಾನೆ. ನಡಿ ನಡಿ, ಏನಿಲ್ಲ ಅಣ್ಣ. ಫೈನಲಿ RTO check post ಎಲ್ಲ TP ತೆಗ್ಸ್ಕೊಂಬಿಟ್ಟು ಈಗೆಲ್ಲಪ್ಪ ಇದೀವಿ ಅಂದರೆ ಇಲ್ಲೇ ಬಂದ್ಬಿಟ್ಟು ಮುಂದೆಗಡೆ ಊಟಕ್ಕೆ ಹಾಕಿದ್ವಿ ನೋಡಿ. ಎಲ್ಲ ನಿಲ್ಸ್ಕೊಂಡು ಇಲ್ಲೇ ಗಾಡಿಗಳು ಎಲ್ಲರೂ ಇದ್ದಾರೆ. ಎಲ್ಲ ಸುಮಾರು ಒಂದು 60 ಜನ ಇರ್ಬೋದು, ಎಲ್ಲ ಇಲ್ಲೇ ಊಟ ಮಾಡ್ತಿದ್ದಾರೆ. ಸೊ ಫೈನಲಿ ಇಲ್ಲಿದ್ದ ಊಟ ಮುಗಿಸ್ಕೊಂಬಿಟ್ಟು ಡೈರೆಕ್ಟು ಇಲ್ಲಿ ನಾಗ್ಪುರ. ನಾಗ್ಪುರ ಇಲ್ಲಿಂದ ಎಷ್ಟಿದೆ ಅಂದರೆ ಒಂದು 70ರಿಂದ 80 ಕಿಲೋಮೀಟರ್ ಇರ್ಬೋದು. ಬನ್ನಿ ಎಷ್ಟೊತ್ತಾಗುತ್ತೆ ಏನೆಲ್ಲ ಹೇಳ್ತೀನಿ ನೆಕ್ಸ್ಟು. ಫೈನಲಿ ನಾವು ಇವಾಗ ಈವ್ನಿಂಗ್ ಏನಪ್ಪ ಊಟ ಅಂದರೆ ಅನ್ನ ಸಾಂಬಾರು ಮತ್ತು ಚಪಾತಿ ಚಟ್ನಿ ಪುಡಿ.
ಚಪಾತಿ.
ಅದೇ ಮಧ್ಯಾಹ್ನ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಅನ್ನ ಸಾಂಬಾರು ಒಂದು ಈಗ ಮಾಡಿರೋದು ಫ್ರೆಶ್ ಆಗಿ. ಸೊ ಈಗ ಊಟ ಮಾಡ್ಕೊಂಬಿಟ್ಟು ಇಲ್ಲಿದ್ದ ಸೀದಾ ಹೊರಡೋದಾನೆ. ನೋಡ್ಬೋದು ನಮ್ಮ ಗಾಡಿಗಳೆಲ್ಲ ನೋಡಿ ಇಲ್ಲೇ ಇದ್ದಾವೆ.
ಬನ್ನಿ, ಇನ್ನೇನಿಲ್ಲ, ಸೀದಾ ಇಲ್ಲಿದ್ದ ಈಗ ಹೊರಡೋದನೆ. ಈಗ ನಾನ್ ಸ್ಟಾಪ್ ಡ್ರೈವಿಂಗ್ ಇರುತ್ತೆ. ಈಗ ಇಲ್ಲಿದ್ದ ಸುಮಾರು ಒಂದು 80 ಕಿಲೋಮೀಟ್ರ್ ಅಲ್ಲ ಅನ್ಸಿನ?
70 ಕಿಲೋಮೀಟ್ರ್ ನಾಗ್ಪುರ.
ಹಾಂ.
ಆಮೇಲೆ ಜಬ್ಬಲ್ಪುರ.
ಒಂದು 70 ಕಿಲೋಮೀಟ್ರು ನಾಗ್ಪುರ್ ಸಿಗುತ್ತೆ. ಅಲ್ಲಿದ್ದ ಸೀದಾ ಹೈವೇ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ ಹೇಳ್ಬಿಡ್ತೀನಿ. ಬರೋ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ. ಬನ್ನಿ, ಈಗ ಊಟ ಮಾಡ್ಕೊಂಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡುವ. ಊಟ ಮಾಡ್ಕೊಂಡು ಬಂದು ಸೀದಾ ಒಂದು 20 ಕಿಲೋಮೀಟ್ರ್ ಬಂದ್ವೇನ, ಎಲ್ಲ ಗಾಡಿ ನಾವು ಮುಂದೆ ಹೋದು, ನಾನು, ಸೀನಾ, ಮಂಜಪ್ಪ ಹಿಂದೆ ಉಳ್ಕೊಂಡಿದ್ವಿ. ಸೊ ಟೀ ಕುಡಿಯೋಣ ಅಂತೇಳಿ, ಯಾಕಂದ್ರೆ ನಮ್ಮ ದೊಡ್ಡ ಗಾಡಿಗಳು ನಿಧಾನಕ್ಕೆ ಹೋಗೋಣ ಅಂತೇಳಿ, ಟೀ ಕುಡಿಯೋಣ ಅಂತೇಳಿ ಇಲ್ಲೇ ನಿಲ್ಸ್ಕೊಂಡಿದ್ವಿ ಹೈವೇಗೆ. ನೋಡಿ, ಮಧ್ಯಪ್ರದೇಶದಲ್ಲಿ ಡೀಸೆಲ್ ರೇಟ್ ಬಂದ್ಬಿಟ್ಟು 93 ರೂಪಾಯಿ 40 ಪೈಸೆ, 82 ಡೆನ್ಸಿಟಿ ಐತೆ. ಈಗ ಬಂದ್ಬಿಟ್ಟು ಟೈಮ್ ಎಷ್ಟಪ್ಪ ಅಂದರೆ 3 ಗಂಟೆ 22 ನಿಮಿಷ ಬೆಳಗಿನ ಜಾವ. ನಾನು ಆಲ್ರೆಡಿ MPಗೆ ಎಂಟ್ರಿ ಆದ್ವಿ. ಡೀಸೆಲ್ ಲೋ ಆಗಿತ್ತು, ಸೊ ಹಾಗಾಗಿ ಡೀಸೆಲ್ ಹಾಕ್ಸ್ಕೊಂತಿದ್ದೀನಿ. ಬನ್ನಿ, ಡೀಸೆಲ್ ಹಾಕ್ಸೋಣ. ನೋಡಿ, ಇನ್ನೂ ಎಷ್ಟಿದೆ ಅಂದರೆ ಪ್ರಯಾಗ್ರಾಜ್ 551 ಕಿಲೋಮೀಟ್ರ್ ಐತಿ. ಬೆಳಿಗ್ಗೆ ಬೆಳಿಗ್ಗೆ 12:45ಕ್ಕೆ ರೀಚ್ ಆಗ್ತೀವಿ. ಬನ್ನಿ, ಈಗ ಮಧ್ಯಪ್ರದೇಶದಲ್ಲಿ ಇದ್ದೀವಿ. ಈಗ ನೆಕ್ಸ್ಟ್ ಬರೋದು UP, Uttar Pradesh. So Madhya Pradesh tax ತೆಗೆಸ್ಕೊಂಡು ಈಗ ಎಂಟ್ರಿ ಆಗಿದ್ದೀವಿ. ಬನ್ನಿ, ಈಗ ಡೀಸೆಲ್ ಹಾಕ್ಸ್ಕೊಂಬಿಟ್ಟು ಸೀದಾ ಹೊರಡೋಣ. ನೋಡಿ, ಮಧ್ಯಪ್ರದೇಶದ ವೆದರ್ 9 ಡಿಗ್ರಿ ಐತೆ, ಫುಲ್ಲು ಚಳಿ. ಇಲ್ಲೇನು ಗಾಡಿ ಗ್ಲಾಸ್ ಹಾಕೊಂಡ್ರೆ ಕುತ್ಕೊಳಕ್ಕಲ್ಲ, ಅಷ್ಟೊಂದು ಚಳಿ. ಇನ್ನೇನು ಆಲ್ರೆಡಿ ಬೆಳಗ್ಗೆ ಬೆಳಗ್ಗೆ ಆಗ್ತಾ ಬಂತು, ನೋಡ್ಬೋದು. ಇಷ್ಟೊತ್ತು ಒಂದು ಸ್ವಲ್ಪ ಹೊತ್ತು ನೋಡಿ ನಮ್ಮ ಮನೆ ಓಡಿಸ್ತದ ಗಾಡಿ. ಮನೆ ರೆಸ್ಟ್ ಮಾಡಿದೆ. ಮಂಜಪ್ಪ ನೈಟ್ ಗಾಡಿ ಓಡಿಸ್ತಿದ್ದೆ. ಸೊ ಹನಿ ಬೆಳಕರೆವರೆಗೂ ಅವ್ನ ಗಾಡಿ ಓಡಿಸ್ಕೊಂಬಂದಿದ್ದ. ಅವನು ಸ್ವಲ್ಪ ಹೊತ್ತು ಓಡಿಸ್ತೀನಿ ಅಂತೇಳಿ ಪಾಪ ಗಾಡಿ ಇಸ್ಕೊಂಡ. ನಾವು ಕಂಟಿನ್ಯೂ ಓಡಿಸ್ತಾ ಇದ್ದೆ. ಸೊ ಹಾಗಾಗಿ ಹನಿ ಇಸ್ಕೊಂಡು ಡ್ರೈವ್.